ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ಒಂದು ರಾಜ ಸಭಾಂಗಣ ಅದು. ಸೊ ಅದ್ರ ಮೇಲೆ ಇನ್ನೂ ಕಟ್ಟಬಹುದಾಗಿರ್ತಕ್ಕ ಅಲ್ಲಿ ಇಲ್ಲಿ ನೋಡಿ ಕಂಬಗಳಿದ್ವು.
ಹಾಂ, ಹೌದು.
ಸೊ ಅಲ್ಲಿ ಕಟ್ತಾ ಇದ್ರು ಅನ್ನೋದೊಂದು ಇದೆ, ಅಲ್ಲಿಗೆ ಸ್ಟಾಪ್ ಆಗಿದೆ.
ಹಾಂ,
ಮತ್ತೆ ಕೆಲವೊಂದು ಚಿತ್ರಗಳಿದಾವೆ ಸುತ್ತಮುತ್ತ ಗೋಡೆಗಳಲ್ಲೆಲ್ಲ, ಸುತ್ತಮುತ್ತ ಇವು ಇದಾವಲ್ಲ ಚಿತ್ರಗಳು.
ಹೌದು.
ಸೊ ಡೊಮಿಂಗೋ ರಜಾಕ್, ಇದು ಅಬ್ದುಲ್ ರಜಾಕ್ ಅನ್ನೋನು, ಡೊಮಿಂಗೋ ಪ್ಲೇಸಸ್ ಅನ್ನೋನು.
ಹಾಂ
ಸೊ ಅವರೆಲ್ಲ ಅವರು ಹೇಳಿರೋ ಪ್ರಕಾರ ಅರಬ್ ಕುದುರೆಗಳನ್ನು ಬಂದು ಮಾರ್ತಾ ಇದ್ರಂತೆ ಪರ್ಷಿಯನ್ನರು.
ಹಾಂ, ಇಲ್ಲಿ.
ಹಾಂ, ಸೊ ಚೀನೀಸ್ ಅವರು, ಸೊ ರಾಜರುಗಳು ಬಂದು ಸೊ ಕೂತು ವೀಕ್ಷಕ ಅಂದರೆ ಇಂಪಾರ್ಟೆಂಟ್ ಪರ್ಸನ್ಸ್ಗಳು ಯಾರ್ಯಾರು ಇದ್ದಾರೆ, ಸೊ ಅವ್ರಿಗೆ welcome ಮಾಡಿ ಕೂರಿಸಿ ತೋರಿಸುವಂಥ ಒಂದು ಪ್ಲೇಸಸ್ is Mahanavami ದಿಬ್ಬ, ದಸರಾ ದಿಬ್ಬ.
ಹೌದು. ಹಾಂ,
ಏಕೆಂದರೆ ಇಲ್ಲಿ ಒಂದು ದೇವಸ್ಥಾನ ಇದೆ, ಕೊಳ ಇದೆ, ಅಲ್ಲಿ ಲಕ್ಷ್ಮೀ ಟೆಂಪಲ್ ಇತ್ತು. 9 ದಿನನೂ ಪೂಜೆ ಮಾಡ್ತಾ ಇದ್ರು. ಸೊ 9 ದಿನನೂ ಪೂಜೆ ಮಾಡಿ ನೀರುಗಳನ್ನ ತಗೊಂಡು ಹೋಗ್ತಾ ಇದ್ರು. ಸೊ ಹಾಗೆ ಇಲ್ಲಿ ಶುರುವಾಗಿದ್ದ ಆ ಮುಂದೆ ಇದು ನಶಿಸಿ ಹೋದಂಗೆಲ್ಲ ಹೋದಂಗೆಲ್ಲ ಮೈಸೂರು ರಾಜರು ಅದನ್ನ ಅಡಾಪ್ಟ್ ಮಾಡ್ಕೊಂಡು ಇವತ್ತು ಕರ್ನಾಟಕದಲ್ಲಿ ಸೊ ದಸರಾ ಹಬ್ಬನ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಮೂಲ ದಸರಾ ಅಂತ ಸೃಷ್ಟಿಯಾಗಿದ್ದು ಇದೆ ಇಲ್ಲೇ, ಇದೇ ನಮ್ಮ ಹಂಪಿಯಲ್ಲಿ ವಿಜಯನಗರದ ಕಾಲದಲ್ಲಿ. ಅದ್ರದ್ದು ಪ್ರತೀಕವಾಗಿ ಸಾಕ್ಷಿಯಾಗಿ ಈ ನಮ್ಮ ಮಹಾನವಮಿ ದೀಪ. ಇದು ಬಂದ್ಬಿಟ್ಟು ಡೋರ್, ಅರಮನೆಯ ಬಾಗಿಲು.
ಓಕೆ. ಕಲ್ಲಿಂದ ಎರಡು ಬಾಗಿಲಿದೆ ನೋಡಿ.
ಇದು ಅರಮನೆ ಬಾಗಿಲು. ಎಸ್,
ಲಾಕಿಂಗ್ ಸಿಸ್ಟಮ್ ಎಲ್ಲ ಕಲ್ಲಲ್ಲೇ ಮಾಡಿದ್ದು. ಇವ್ರು ಯಾರಂತೇಳಿ ನೋಡಿ ಹೇಳಿ.
ಮೂಲು ಪೊಸ ಪೊಸ ಏಸ ಬರೊಂದುಂಡು ದಾದ ಮಾರ್ರೆ ಆಟ ಆವೊಂದುಂಡಾ?
ಎಂತ ಈಗ ಈ ರಾಣಿ ಸ್ನಾನಗೃಹ ನೋಡಿ ಯಾರಿಗೆ ಖುಷಿಯಾಗಿರು
ಆಫನ್ ಅನ್ವಿತ್ ವಾಗ್ಲೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದಾರೆ. ನೋಡೋಣ, ಅವರಿಂದಲೇ ಕೇಳೋಣ ವೀಕ್ಷಣೆಯ ನಂತರ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹೇಳಿ.
ಇದು ರಾಣಿಯರ ಸ್ನಾನಗೃಹ.
ಹಾಂ
ಆದರೆ ವಿಜಯನಗರ ಕಾಲದಲ್ಲಿ ಯಾವ ರಾಣಿ ಯಾರು ಯಾವ ಟೈಮಿಗೆ ಅಂದರೆ ಯಾವ ಕಾಲಘಟ್ಟದಲ್ಲಿ ಯಾರು ಬಳಸಿದ್ರು ಅನ್ನೋದನ್ನ ಸರಿಯಾಗಿ ಇನ್ನೂ ನಮಗೆ ಪುರಾವೆಗಳು ಸಿಕ್ಕಿಲ್ಲ.
ಹಾಂ ಹಾಂ,
ಹಾಗಾಗಿ ಬಟ್ ಇದು ರಾಣಿಯರು ಸ್ನಾನ ಮಾಡ್ತಿದ್ರು ಅನ್ನೋಕ್ಕೆ ಇದು ಒಂದು ಪ್ಲೇಸ್. ಇನ್ನೊಂದು ಇಂಡೋನೇಷ್ಯಾ ಆ ಶೈಲಿಯಲ್ಲಿದೆ,
ಇಂಡೋನೇಷ್ಯಾ ಶೈಲಿ.
ಇಂಡೋ ಮುಸ್ಲಿಮ್ಸ್ ಶೈಲಿಯಲ್ಲಿದೆ.
ಓಕೆ.
ಸೊ ಹಾಗಾಗಿ ಇದು ಒಂಥರ ಹೇಗೆ ಅಂತಂದರೆ ಮುಸ್ಲಿಂ ಅವ್ರದ್ದು ದರ್ಗಾ ಗೋಪುರ ಥರ ಇದು ಕಾಣಿಸುತ್ತಲ್ವ ಮಸೀದಿ.
ಹಾಂ,
ಸೊ ಆ ಸ್ಟ್ರಕ್ಚರಲ್ಲಿ ಕಾಣಿಸುತ್ತೆ ಹೊರಭಾಗದಿಂದ ನೋಡೋದು. ಇಲ್ಲಿ ಯಾಕೆ ಮಾಡಿದ್ವಿ ಇದಕ್ಕೆ ಕರೆ ಕಡ್ಲೆ ಅಂತಾರೆ, ಇದು ಹುರ್ಗಡ್ಲೆ ಅಂದರೆ ಬೆಳಗಡ್ಲೆ, ಇದು ದಾಲು. ಸೊ ಮೊಸರನ್ನು ತಗೊಂಡು ಹುರ್ಗಡ್ಲೆ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡಿ ತಿಂದರೆ ಪಕ್ಕ ಉತ್ತರ ಕರ್ನಾಟಕ ಊಟ.
ಇವತ್ತು ನಾವು ಊಟ ಮಾಡ್ತಿದ್ದೀವಿ ಉತ್ತರ ಕರ್ನಾಟಕ.
ಒಂದು ಭರ್ಜರಿಯ ಊಟದ ನಂತರ ಹೇಗಿತ್ತು ಊಟ?
ಸೂಪರ್, ಫುಲ್ ಹೊಟ್ಟೆ.
ಹೇಗಿತ್ತು ಊಟ?
Super, must try.
ಮತ್ತೆ ಯಾಕೆ ಬಿಟ್ಟದ್ದು ಊಟ ಅನ್ನ?
ನಾನು ತಿಂದಿದ್ದೇನೆ ಅದು. Rice is very hard to digest.
Okay, ಹೇಗಿತ್ತು ಊಟ?
ನಾವು ಆಂಟಿ ಹೋಟೆಲಲ್ಲಿ ಊಟ ಮಾಡಿದ್ದೀವಿ ಈಗ.
ತಡಿ, ಅದು ಕೇಳ್ತಿ. Kalidasa writer,
ಇನ್ನ ಮುಂದೆ ಮೌನವೇ.
ಹಾ ಹಾ okay, ಹಾ
Ravi Varma drawing
Ravi Varma the best drawing ಅಲ್ಲ, Kalidasa is a great
ಗೊತ್ತಾಯ್ತು. ಹಾ, ಪೇಂಟರ್
writer,
ಗೊತ್ತಾಯ್ತು. ಹಾ, ಅಷ್ಟು ಗೊತ್ತಿದೆ.
writer ಅಲ್ಲ.
ಹಾ
love, romantic lover actually.
so
ಹಾ
ಅವರಿಬ್ರು ಹೊಗಳಿದ್ರು ಸಾಲಲ್ಲ ನಿಂಗ್ ಬ್ಯೂಟಿ ಅಂತ.
ಸಾಲಲ್ಲ ನಿನ್ನನ್ನು ವರ್ಣಿಸೋಕೆ, ನಿನ್ನ ಅಂದ ವರ್ಣಿಸೋಕೆ ಅವರು ಮೌನವಾಗ್ಬಿಡ್ತಾರೆ
ಅಂತ ಬ್ಯೂಟಿ.
ಹಾ
ಅನ್ನೋದನ್ನ ಹೇಳಿದ್ದಾರೆ.
ಈ ಹಾಡು ಅಷ್ಟು ಸಖತ್ತಾಗಿದೆ.
ಸಂದರ್ಭ ಸ್ವಾರಸ್ಯಲ್ಲೂ ಬರ್ತಿಲ್ವಾ ನೀನು? ಸಂದರ್ಭಾನುಸಾರ ವಿವರಿಸಿ ಕನ್ನಡ
ಅದು 10th ಅಲ್ಲಿ ಮುಗಿಸ್ಬಿಟ್ಟಿದ್ದೇನೆ.
ಮುಗಿಸ್ಬಿಟ್ಟಿದ್ಯಾ?
ತರ್ಲಿಲ್ಲ ಮಾತ್ರ, ತರ್ಲಿಲ್ಲ ಮಾತ್ರ.
ஏய், என்னைய வச்சு ஒன்னும் காமெடி கிமெடி பண்ணலையே.
ದಮ್ಮಿಲ್ಲ.
ಓಕೆ, ಯೂಶಲಿ ಹಳ್ಳಿ ಕಡೆ ಈ ತರ ಶೇರ್ ಆಟೋ ಅಂತ ಇರ್ತದೆ. ಆಟವನ್ನ ಪರ್ ಹೆಡ್ ತರ ಶೇರ್ ಮಾಡ್ಕೊಂಡು ಹೋಗ್ತಾರೆ.
ಆದ್ರೆ ನಾವು ಮಾತ್ರ ಕಾರಲ್ಲಿ ಹೋಗ್ತಿದ್ದೇವೆ.
ನಾವು ಮಾತ್ರ ಕಾರಲ್ಲಿ ಹೋಗ್ತಿದ್ದೇವೆ. ಅದು
ಅದು ಮಜಾ ಇದೆ. ನಾವು ಮಾತಾಡ್ಕೊಂತ ಹೋಗಲ್ವಾ, ನಾವು ಸ್ಪೆಕ್ಟ್ ಹಾಕುವ ಹಂಗಾದ್ರೆ.
ನಾವು ಮಾತಾಡ್ತಾ ನಮ್ದು
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಅಂತಂದ್ರೆ ನಮ್ಮ ಶ್ರೀಕೃಷ್ಣ ದೇವರಾಯನ ಸಮಾಧಿ, ಗೋರಿ, ತಾಜ್ ಮಹಲ್ ಏನಂತೀವಿ ನೋಡೋದಲ್ಲ, ಹಂಗೆ ನಮ್ಮ ಶ್ರೀಕೃಷ್ಣ ದೇವರಾಯನ ತಾಜ್ ಮಹಲ್ ಇದು. ಸೊ ಇದರಲ್ಲಿ ಒಟ್ಟು 64 ಕಂಬಗಳಿವೆ ಇದರೊಳಗಡೆ. ಸೊ ಇದರಲ್ಲಿ 64 ಕಂಬಗಳಿವೆ. 64 ವಿದ್ಯೆಗಳಲ್ಲಿ ಪರಿಣಿತ ಆಗಿರ್ತಕ್ಕಂಥ ನಮ್ಮ ಶ್ರೀಕೃಷ್ಣ ದೇವರನ ಹಂಗಾಗಿ 64 ಕಂಬಗಳನ್ನು ಪ್ರತಿಷ್ಠಾಪಿಸಿ ಪ್ರತಿಯೊಂದು ಕಂಬನ ಪ್ರತಿಯೊಂದು ವಿದ್ಯೆ ಬಗ್ಗೆ ಹೇಳುತ್ತೆ. ಈ ನದಿ ಫೋರ್ಸ್ ಬಂದು ಎಲ್ಲ ಅಲೆಗಳು ಬಂದು ಸ್ವಲ್ಪನೂ ಅಟ್ಯಾಕ್ ಆಗಬಾರ್ದು, ಏನೂ ಆಗಬಾರ್ದು ಅಂತಂದು ಹೇಳಿ ಜರಿಬಾರ್ದು ಅಂತೇಳಿ ಲಾಕ್ ಸಿಸ್ಟಮ್ ಮಾಡಿರೋದು ಪ್ರತಿಯೊಂದಕ್ಕೂ. ಸೊ ಎಂಥ ಮಳೆ ಬಂದರು, ಎಂಥ ಗುಡುಗು ಗಾಳಿ ಬಂದು, ಎಂಥ ಫೋರ್ಸಲ್ಲಿ ನೀರು ಬಂದರೂ ಕೂಡ ಇಂಥ ಸ್ವಲ್ಪ ಮಾಡಬಾರ್ದು ಅಂತೇಳಿ ಲಾಕ್ ಸಿಸ್ಟಮ್ ಮಾಡಿರೋದು ಇದೆಲ್ಲ. ಹಾಗಾಗಿ ಇದು ನ್ಯಾಚುರಲ್ ಕಂದಕಗಳಿವೆಲ್ಲ.
ಕಟ್ ಮಾಡ. ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಇದ್ರ ಏನು ವಿಶೇಷ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀವಿ.
ಓಕೆ.
ಸುಗ್ರೀವ ರಾಮಾಯಣ ಕಾಲಕ್ಕೆ ಹೋಗೋದಾದ್ರೆ ನಾವಿಲ್ಲಿ ರಾಮ ವಾಲಿಯನ್ನು ಮರದ ಮರೆಯಲ್ಲಿ ನಿಂತು ಕೊಂದಿದ್ದ ಜಾಗ ಇದೆ ಅಂತ ಒಂದು. ಇನ್ನೊಂದು, ಮೊದಲನೇ ಬಾರಿಗೆ ರಾಮನನ್ನ ಆಂಜನೇಯ ಭೇಟಿಯಾಗಿದ್ದು ಇದೇ ಜಾಗ ಅಂತ. ಸೊ ಎರಡು ಪ್ರತೀತಿಗಳು ಇದೆ.
ಅಲ್ಲಿ ನೋಡು, ಕಲ್ಲೈತಲ್ಲ, ಇಲ್ಲಿಂದ ಹೊಡೆದಾರ ಅವರು.
ಹಾಂ ಹಾಂ, ಕಲ್ಲು ಬಯಲಾಗಿದೆ.
ಹಾಂ, ಅಲ್ಲಿ ನೋಡಪ್ಪ, ಯಾಕೆ ಬಂದರು ಇಲ್ಲಿ, ಯಾಕೆ ಏನೇನು ಬಂದರು. ಈ ಇವತ್ತು ಏನಂತಾರೆ, ಇಲ್ಲಿ ಬಿಲ್ ಹೋದಾಗ ಸುಮ್ಮನೆ ನೋಡೋದು ಬಂದಲ್ಲ, ಇಲ್ಲಿ ಊಟ ಸುಮ್ಮನೆ ಕುಂದ್ರದಲ್ಲಿ ಒಳಗಡೆ ಐತೆ, ಯಾಕೆ ಕುಂತು ಬಂದ್ರಪ್ಪ ಊಟ ಅದೇ ಬಂದು ಬಂದು ನೋಡಿದ್ದು, ಇಲ್ಲಿ ಬಂದಿದ್ದು ಬರೀ ಅಲ್ಲಿ ಊಟ ಗೀಟ ಮಾಡಿ ಇಲ್ಲಿ ಬರ್ರಿ ತೋರಿಸ್ತೀನಿ ಬರ್ರಿ.
ತಾತ ಅಂದ್ರೆ ರಾಮ. ಜಾಂಬವಂತ, ವಾಲಿ, ಸುಗ್ರೀವ ಎಲ್ಲ ಕೂತು.
ಅದ ನೋಡಿ, ನಿಮ್ಮ ತಾತರಲ್ಲಿ ಬಿಲ್ ಹೊಡೆದ್ರಲ್ಲ, ಹಿಂದಿ ಏನೋ ಹಿಂದಿ.
ಹಾ, ಇಲ್ಲ ಇಲ್ಲ, ಕನ್ನಡದ ಹೇಳ್ರಿ, ಎಲ್ಲ ಕನ್ನಡದವ್ರು ನಾವು.
ಹಾಂ, ಅದೇ ಹಿಂದಿಗೆ तो थोड़ा जल्दी बोलते सर जरा.
ಕನ್ನಡದವ್ರು ಹೇಳು.
ಅದೇ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
भैया बिल मारते ना, बिल मारते, बिल मार को क्या करते, चुपके आते वहां से आपको बैठते. अरे इसकी कहीं पर छोड़ा, अरे देखते बैठ बैठ को कौन आदमी आते ना, ये बैठो बैठो बोलते, देखो अरे खाना, हाँ ये खाना करते, खाना कर तो देखते यहाँ रात को, हम दिन को गए, ये रात में ना अंदर में दे सोते ना अंदर, ये साइड में अंदर देखिए पानी भी है ऐसे, देखो देखते देखते यहाँ का है।
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಈ ಸೈಡ್ ನೋಡ್ತಾರ, ಸೈಡ್ ನೋಡಿ ಬಿಲ್ ಹೊಡಿತಾರಲ್ಲ, ಬಂದು ರಾತ್ರಿ ಒಳಗಡೆ ಮಕ್ಕಳು ಇಲ್ಲೈತೆ.
ವಾಸ ಮಾಡಿ ಜಾಗ, ಮಲ್ಕೊಂಡಿದ್ದ ಜಾಗ.
ಹಾಂ ನೋಡ್ದ ಹೆಂಗೆ ಮಕ್ಕಂದಾರ ನೋಡ್ರಿ, ಸೈಡ್ ನೋಡ್ರಿ, ಸೈಡ್ ಬರ್ರಿ, ಇಲ್ಲಿ ಬಂದು ಕುಂದ್ರಬೇಡ್ರಿ, ನೋಡ್ಬೇಕು, ಸೈಡ್ ಮಾಡ್ಕೊಳ್ರಿ ನೋಡ್ರಿ ಹೆಂಗೆ ಬಂದಾರ ಹೆಂಗಿಲ್ಲ. ಒಂದು ಅಜ್ಜ ನೋಡ್ರಿ, ಬೇಷ್ ಐತಿ ನೋಡ್ರಿ. ಹಾಂ, ಇಲ್ಲಿ ನಮ್ಮ ತಾತ ಊಟ ಮಾಡ್ತಿದ್ರು ಇಲ್ಲಿ.
ತಟ್ಟೆನದು.
ಹಾಂ, ಊಟ ಮಾಡಿದಾಗ ಸಣ್ಣ ಸಣ್ಣ ಹುಡುಗರೆಲ್ಲ ಇಲ್ಲೇ ಊಟ ಮಾಡ್ತಿದ್ರು ನೋಡಿ.
ಓಕೆ,
ಮೊದಲೇ ತೋರ್ಸ್ಕೊಳ್ರಿ, ಜಗ್ಗಿ ಮಂದಿ ನೋಡ್ರಿ ಹೆಂಗೆ ಬಂದಾರ ಹೆಂಗಿಲ್ಲ.
ಚಿತ್ರ ಬಿಡಿಸಿದಾರಲ್ವಾ?
ಹ್ಮ್.
ಸೊ ಅಲ್ಲಿ ಅದೇ ಕಲ್ಲನ್ನ ಸುಗ್ರೀವ ಇಟ್ಟಿರೋದು
ಓಕೆ.
ಅಂತ ಒಂದು. ತುಂಬಾ ಅಂದ್ರೆ ಇಲ್ಲಿ ಸುಗ್ರೀವ ಇಲ್ಲಿಲ್ಲ, ಬೇರೆ ಕಡೆ ಯುದ್ಧ ಆಗಿದೆ, ಇಲ್ಲೇ ಯುದ್ಧ ಆಗಿದೆ ಅನ್ನೋಕ್ಕೆ ತುಂಬಾ ಅಂದ್ರೆ ಈ ಪುರಾವೆಗಳಿದಾವೆ.
ಹ್ಮ್.
ಅದ್ರಲ್ಲಿ ಇದು ಒಂದು. ಸೊ ವಾಲಿಗೆ ಒಳಗಡೆ ಹೋದಾಗ ಅಲ್ಲೆಲ್ಲ ಇದೆ ನೋಡಿ, ಇಲ್ಲಿ ಸುಗ್ರೀವ ರಾಕ್ಷಸನ ಕೊಲೆ ಮಾಡಕ್ಕೆ ಹೋಗ್ತಾ ಇರೋದು ಒಳಗಡೆ, ಅವೆಲ್ಲ ಚಿತ್ರಗಳಿದಾವೆ.
ಅದ್ರಲ್ಲಿ ಕೂಡ ಸ್ಕೆಚ್ ಮಾಡಿದ್ದಾರೆ.
ಸೊ ಇಲ್ಲೇ ಹೋಗಿದ್ದಾನೆ, ಇದ್ರ ಒಳಗಡೆ ಹೋಗಿದ್ದಾನೆ, ಸುಮಾರು ವರ್ಷ ಆದ್ರೂ ಬಂದೇ ಇಲ್ಲ ಅನ್ನಕ್ಕೆ. ಸೊ ಇದು ಒಂದು.
ಪ್ಲೇಸ್.
Dead body.
But ಹೋಲಿ ಸತ್ತ ತಾನೆ.
ಗೈಡೆನ್ಸ್ಗಳು ಯಾರು ಹೇಳಲ್ಲ ಅಂತವಲ್ಲ.
ಬಿದ್ರೆ ಸಾಕಲ್ಲ ಮಾರ್ರೆ.
ಮಂಗಗಳಿದ್ದಾವೆ ತುಂಬಾ.
ಋಷ್ಯಮುಖ ಪರ್ವತಕ್ಕೆ. ಸೊ ಶಬರಿಮಲೆ ಅಲ್ಲಿತ್ತು ಅನ್ನೋಕ್ಕೆ, ಸೊ ಅಲ್ಲಿ ಸದ್ಯಕ್ಕೆ ಮಾಡ್ರನ್ ಆಗಿ ಅದು ಮಾಡ್ಕೊಂಡಿದ್ದಾರೆ. ಈಗ ಆಶ್ರಮ, ಶಬರಿ ಆಶ್ರಮ ಅಂತ ಕರೀತಾರೆ.
ಶಬರಿ ಫ್ಯಾಮಿಲಿ ಯಾರಾದ್ರೂ ಇದ್ದಾರೆ?
ಅಲ್ಲಿ ಇದ್ದಾರಲ್ಲ.
ಅಲ್ಲಿದ್ದಾರಲ್ಲ ಅವರು ಮೊಮ್ಮಕ್ಳವರೆಲ್ಲ.
सब क्या देखना पड़ रहा है? अच्छा है मैं अंधा हूँ।
ಸೊ ನಮಗೆ ಪಂಪ ಸರೋವರ ಅಂತಂದರೆ ಇದು ಆಚೆ ಇದೆ ನೋಡಿ, ಆ ಕಡೆ ಗುಂಡೆ ಕಾಣಿಸುತ್ತಲ್ಲ, ಅಲ್ಲಿ ನೀರಿದೆ. ಸೊ ಅದು ಬೆಟ್ಟದಿಂದ ಬರೋ ಅದು ಸರೋವರ. ಆ್ಯಕ್ಚುಲಿ ಇದು ಕ್ರಿಯೇಟ್ ಮಾಡಿರೋದು, ಆಯ್ತಾ? ಇದು ಕ್ರಿಯೇಟ್ ಮಾಡಿರೋದು. ಹ್ಞೂ, ಒರಿಜಿನಲ್ ಆ ಕಡೆಗೆ.
How is the Josh?
ಫಸ್ಟ್ ಮತ್ತೆ ಯಾವುದಿಲ್ಲ ಅಂತ ಇಲ್ವಲ್ಲ. ಸೊ ಇಲ್ಲೇ ಫಸ್ಟ್ ರಾಮನ್ನ ಕರ್ಕೊಂಬಂದ ಆಂಜನೇಯ ಇಲ್ಲಿ ಬಂದ್ಬಿಡ್ತಾನೆ. ಸೊ ಹಂಗಾಗಿ ರಾಮ ಸುಗ್ರೀವ ಭೇಟಿಯಾದ ಸ್ಥಳ.
ಈ ಗುಹೆಯಲ್ಲಿ ಸುಗ್ರೀವ ಇರ್ತಾನೆ.
ಹಾಂ, ಅವನ ವಾಸಸ್ಥಳ ಇದು.
ಕತ್ಲೆ ಇದೆ ಫುಲ್ಲು.
ಇಲ್ಲಿ ಆಚೆ ಎಲ್ಲ ಅವ್ರಿಗೆ ಗೊತ್ತಿಲ್ಲ ನಾವು ಬಂದಿರೋದು.
ಬಂದೆ.
ನಾವು ಸ್ವಲ್ಪ ವಿಜಯನಗರ ಕಡೆಗೆ ಬಂದರೆ ಅಚ್ಯುತ್ ಕುಮಾರ್ ಅವರು ರಾಜ ಕಟ್ಟಿದ ದೇವಾಲಯ ಇದು.
ಅಚ್ಯುತ ಕುಮಾರ್.
ಅಚ್ಯುತ್ ರಾಯರು.
ಅಚ್ಯುತ ರಾಯರು.
ಸೊ ಬಿದ್ದಿದೆ, ಒಳಗಡೆ ಬೀಳ್ತಾ ಇದೆ, ಅದನ್ನು ಸ್ವಲ್ಪ
ಪ್ರೊಟೆಕ್ಷನ್ಗೆ ಅಂತ ರಾಡ್ ಹಾಕಿಟ್ಟಿದ್ದಾರೆ.
ರಾಡ್ ಹಾಕಿದ್ದಾರೆ. ಸೊ ಒಳಗೆ ಹೋಗಿ ಬರೋ ಬನ್ನಿ, ಬಟ್ ತುಂಬ ಚೆನ್ನಾಗಿದೆ.
ಓಕೆ, ಬೀಳ್ತದೆ ಅಂತೇಳಿ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅಲ್ಲ, ಸ್ಮಾರಕ ಏನೋ ಹಾಳಾಗಬಾರ್ದು ಅಂತೇಳಿ ಈ ಥರ ಮಾಡಿಟ್ಟಿಟ್ಟಿದ್ದು.
Are you all right?
ತುಂಬ ದೊಡ್ಡದಿತ್ತು ದೇವಸ್ಥಾನ ಇದೆ.
ಹಾಂ,
ಎಲ್ಲ ಬಿದ್ದು ಹೋಗಿರೋದ್ರಿಂದ ಹಸಿರು ಗೇಟಾಗಿ ಮಾಡ್ಕೊಂಡಿದ್ದಾರೆ.
ಅಲ್ಲೆಲ್ಲ ಬೀಳಿ.
ಹಾಂ, ಇವೆಲ್ಲ ನೋಡ್ರಪ್ಪ, ನೀವೆಲ್ಲ ಇಲ್ಲಿ ಎಲ್ಲಿ ನೋಡ್ತಿದ್ರು ಕಂಡ್ರು, thanks ಹೇಳ್ರು ನನಗೆ.
ಹಾ, ಲಾಸ್ಟಿಗೆ ಹೇಳ್ತಾ, ಈಗ ಹೇಳಿದ್ರೆ ಮತ್ತೆ ನೀವು ಉಲ್ಟಾ ಎಕ್ಸ್ಪ್ಲೇನ್ ಮಾಡ್ತಿಲ್ಲ.
ಹೌದಾ ಹೌದಾ,
ಆಯ್ತು, ಅಲ್ಲಿಗೆ ಎಂಡ್ ಆಫ್ the story. ಲಾಸ್ಟಿಗೆ ಏನಿದ್ರೆ ಲಾಸ್ಟಿಗೆ.
ಎಲ್ಲ ಕ್ರೆಡಿಟು ನಮ್ಮ ಧನುಬಾಯ್.
ಏನಪ್ಪ ಇದೆಲ್ಲ, ಯಾಕ್ರೋ ಇದು?
ಅಂತಮ್ಮ ಹುಡುಗರು ಅಭಿಮಾನಕ್ಕೆ ಹಾರನು ಹಾಕ್ತಾರ, ಹಬ್ಬನೂ ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
ಅದನ್ನು ನಾನು ನಂಬಂಗೆ ಹೇಳ್ತೀನಲ್ಲ,
ಅದೇ ಅದೇ.
ಅದೇ ದೊಡ್ಡ ಸುಳ್ಳು ನೀನು
ಅದೇ ದೊಡ್ಡ ಸುಳ್ಳು
ದೊಡ್ಡ ಸುಳ್ಳು. ಅವನ ನಂಬ್ಕೊಂಡು ನಂಗೆ ಎರಡು ವರ್ಷ ನೋಡಿದೀನಿ ಅವನ ಕಥೆನ.
ಗುರು.
ಇವೆಲ್ಲ ಇವಾಗ
ಈಗ ನಾನು ಹೇಳಿರೋದು ಅಷ್ಟನ್ನು ನೀನು ಗೂಗಲ್ ಸರ್ಚು ಅಥವಾ ಬುಕ್ಸ್ ಇಟ್ಕೊಂಡು ಓದು ಗುರು.
ಇಲ್ಲ, ಅದೆಲ್ಲ ಪೋಸ್ಟ್ ಮಾಡಿದ್ರೆ ನಿನ್ನನ್ನ ಬ್ಲಾಕ್ ಮಾಡ್ತಾರೆ,
ನಾನು ಹೇಳಿದ್ದು ಸುಳ್ಳು ಅಂತ ಅಂದ್ರೆ ಓದ್ತಾರೆ ಬಿಡು ನೀವು.
ಮತ್ತೆ ಜನ ಅದೇ ನಂಬ್ಕೊಂಡು ಬರ್ತಾರೆ.
ರಿಪೋರ್ಟ್ ಮಾಡ್ತಾರೆ.
ಹಾಂ ಗುರು, ನಿಜ ಗುರು,
ಆಮೇಲೆ ಕೇಳು.
ಅಲ್ಲ, ಕೆಲವು ಕತೆಗಳಲ್ಲಿ ಸರಿ ಉಂಟು ಬಿಡು.
ಏ ನಿಜ ಕಣ. ಆದ್ರ ನಮ್ಮ ಅಜ್ಜ ಇಲ್ಲೇ ಕುಂತದ್ದ ಅಂತ ಅಂದ್ನಲ್ಲ, ಅದು ನನಗೆ ಗೊತ್ತಿಲ್ಲ. ಇದ ತಟ್ಟಿ ಇಲ್ಲೇ ಉಂಡದ್ ನನಗೆ ಗೊತ್ತಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಅವ್ನು ಏನ್ ಹೇಳ್ತಿದ್ದ, ಅಲ್ಲಿ ನೋಡಿ ಬಂಡೆಗಳು ಸೀಳಿದಾವಲ್ಲ, ಅದು ರಾಮ ನಮ್ಮ ಅಜ್ಜ ಹೊಡೆದಿರೋದು. ಇವ್ರ ಅಜ್ಜ ಯಾರು ಯಾರು ನಾ
ನಮ್ ತಾತ ಯಾರು?
ಏ ತಾತ ಅಂದ್ರೆ ರಾಮನ್ ಹೇಳ್ತಾನೆ.
ಸ್ವಾಮಿಯರ್ ಅನ್ಕೊಂಬಿಟ್ಟಿನಿ ಸರ್. ಬ್ರಿಡ್ಜ್ ಇದೆ, ಬ್ರಿಡ್ಜ್. ನವಿಲ್ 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 ನವಿಲ್.
ಹಲೋ ಹಲೋ, ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಏ, ಬಾಯ್ ಮಾಡಲೇ.
ಡನ್ ಅಂತ ಅಷ್ಟೇ.
Hampi done, covered.
ನಾವು ಕಾರ್ ಬಿಟ್ಕೊಂಡು ಹಿಂಗೆ ಹೋಗ್ತೀವಿ, ಹಿಂಗೆ ಹೋದ್ರು ನೋಡತ್ತ.